ಆಸ್ಪತ್ರೆಯ ಹೆರಿಗೆ ವಾರ್ಡ್ನಲ್ಲಿ ಭವ್ಯ ನೋವಿನಿಂದ ಒದ್ದಾಡುತ್ತಿದ್ದಳು. ಹೊರಗಡೆ ಕುಟುಂಬದವರೆಲ್ಲರೂ ತುಂಬ ಚಿಂತೆಗೊಳಗಾಗಿದ್ದರು. ಸ್ವಲ್ಪ ಹೊತ್ತಿನ ನಂತರ ಸಿಸ್ಟರ್ ಹೊರಗೆ ಬಂದು, ನಿಮ್ಮ ಮಗಳಿಗೆ ಗಂಡು ಮಗು ಆಯಿತು ಎಂದು ಮಗುವನ್ನು ಅವರ ಕೈಗೆ ಕೊಟ್ಟು ಹೋದಳು. ಒಂದು ಗಂಟೆಯ ನಂತರ ಡಾಕ್ಟರ್ ಹೊರಗೆ ಬಂದು, I am sorry, ನಾವು ನಿಮ್ಮ ಮಗಳನ್ನು ಉಳಿಸಿಕೊಳ್ಳೋಕೆ ಆಗುತ್ತಿಲ್ಲ. ಅವರು ಇನ್ನೇನು ಕೆಲವು ಕ್ಷಣಗಳಲ್ಲಿ ಮರಣ ಹೊಂದುತ್ತಾರೆ. ಅಷ್ಟರಲ್ಲಿ ನೀವು ಹೋಗಿ ಅವರನ್ನು ನೋಡಬಹುದು ಎಂದು ಹೇಳಿದರು. ಅದನ್ನು ಕೇಳಿದ ಎಲ್ಲರಿಗೂ ಶಾಕ್ ಆಯಿತು. ತಕ್ಷಣ ಎಲ್ಲರೂ ಒಳಗೆ ಓಡಿ ಹೋದರು. ಶ್ವೇತಾಳನ್ನು ಅವರು ನೋಡಿ ಮಾತನಾಡಿಸುತ್ತಿರುವಾಗ ಉಸಿರು ನಿಲ್ಲಿಸಿದಳು. ನಂತರ ದೇಹವನ್ನು ಆಂಬ್ಯುಲೆನ್ಸ್ನಲ್ಲಿ ಮನೆಗೆ ತೆಗೆದುಕೊಂಡು ಬಂದರು. ಎಲ್ಲರೂ ತಾಳಲಾರದ ನೋವಿನಲ್ಲಿ ಇದ್ದರೂ ಅಂತ್ಯಕ್ರಿಯೆಯನ್ನು ಮಾಡಲೇಬೇಕು ಎಂದು ಮಾಡಿ ಮುಗಿಸಿದರು. ನಂತರ ಭವ್ಯಾಳ ತಂದೆ ತಾಯಿಯಾದ ಶ್ರೀನಿವಾಸ್ ಹಾಗೂ ಅನಂತಮ್ಮ ತಮ್ಮ ಅಳಿಯನನ್ನು ಯಾವ ರೀತಿ ಸಮಾಧಾನ ಮಾಡಬೇಕು ಎಂದು ತಿಳಿಯಲಿಲ್ಲ. ಏಕೆಂದರೆ ಅಳಿಯನಿಗೆ ತಂದೆ ತಾಯಿ ಯಾರೂ ಇರಲಿಲ್ಲ. ಅವನಿಗೆ ಈಗ ಹುಟ್ಟಿದ ಮಗನಿದ್ದ. ಈಗ ಭವ್ಯ ತೀರಿಕೊಂಡು ಮಗುವನ್ನು ಕೊಟ್ಟು ಹೋಗಿದ್ದಳು. ನಂತರ ಗೋಪಾಲನ ದೂರದ ಸಂಬಂಧಿಯೊಬ್ಬರು, ಆಗಬಾರದು ಆಗಿ ಹೋಗಿದೆ, ಈಗ ನಿನಗೆ ಮಗುವಿದೆ, ನೀನು ಆ ಮಗುವನ್ನು ಕರೆದುಕೊಂಡು ಎಲ್ಲಿಗೆ ಹೋಗುತ್ತೀಯಾ, ಹೇಗೆ ಇರುತ್ತೀಯಾ ಎಂದು ಕೇಳಿದಾಗ ಗೋಪಾಲ ಹೇಳಿದ, ನಾನು ಯಾರ ಮೇಲೂ ಅವಲಂಬಿತನಾಗಿಲ್ಲ ಎಂದು ಮಗುವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋದ. ಗೋಪಾಲನ ಮನೆ ಹಾಗೂ ಅವರ ಅತ್ತೆ ಮಾವನ ಮನೆಗೆ ಬಹಳ ದೂರವೇನೂ ಇರಲಿಲ್ಲ. ಪ್ರತಿದಿನ ಹೋಗಿ ಬಂದು ನೋಡುತ್ತಿದ್ದರು. ಪ್ರತಿದಿನ ಹೋಗುತ್ತಿದ್ದವರು ದಿನಗಳು ಕಳೆಯುತ್ತಾ ವಾರಕ್ಕೆ ಒಂದು ಸಲ, ತಿಂಗಳಿಗೆ ಒಂದು ಸಲ ಹೋಗಿ ನೋಡತೊಡಗಿದರು. ನಂತರ ಆ ಕೆಲಸ ಈ ಕೆಲಸ ಎನ್ನುತ್ತಾ ಹೋಗುವುದನ್ನು ಬಿಟ್ಟು ಬಿಟ್ಟರು. ಒಂದು ದಿನ ಅಳಿಯ ಗೋಪಾಲ ಹಾಗೂ ಮೊಮ್ಮಗನನ್ನು ನೋಡಿ ತುಂಬ ದಿನಗಳಾಯಿತು, ಏನು ಕಷ್ಟಪಡುತ್ತಿದ್ದಾರೋ ಎಂದು ನೋಡಿ ಬರಲು ಅಳಿಯನ ಮನೆಗೆ ಹೋದರು. ಆಗ ಅಳಿಯ ತುಂಬ ಜ್ವರದಿಂದ ನರಳುತ್ತಿದ್ದರು. ಔಷಧಿಯನ್ನು ತೆಗೆದುಕೊಂಡಿರಲಿಲ್ಲ. ತಕ್ಷಣ ಗಾಬರಿಯಿಂದ ಹೋಗಿ ನೋಡಿದಾಗ ಜ್ವರ ತುಂಬ ಹೆಚ್ಚಾಗಿತ್ತು. ಮನೆ ಕೆಲಸದವಳು ಕೂಡ ರಜೆ ಹಾಕಿದ್ದಳು. ತಕ್ಷಣ ಡಾಕ್ಟರ್ನ ಮನೆಗೆ ಕರೆದು ಚಿಕಿತ್ಸೆ ಕೊಡಿಸಿದಾಗ ಅವರಿಗೆ ವೈರಲ್ ಜ್ವರ ಬಂದಿದೆ, ಅವರನ್ನು ಹತ್ತಿರದಲ್ಲೇ ಯಾರಾದರೂ ಇದ್ದು ನೋಡಿಕೊಳ್ಳಿ ಎಂದು ಹೇಳಿದರು. ನಂತರ ಅತ್ತೆ ಮಾವ ಇಬ್ಬರು ಅಳಿಯನನ್ನು ಚೆನ್ನಾಗಿ ನೋಡಿಕೊಳ್ಳತೊಡಗಿದರು. ಅವರಿಬ್ಬರಿಗೂ ಅಳಿಯನ ಪರಿಸ್ಥಿತಿಯನ್ನು ಕಂಡು ತುಂಬ ಬೇಜಾರಾಗಿತ್ತು. ನಂತರ ಗೋಪಾಲ ಮೂರು ನಾಲ್ಕು ದಿನಗಳಲ್ಲಿ ಮೊದಲಿನಂತೆ ಆರೋಗ್ಯವಾಗಿ ಚೇತರಿಸಿಕೊಂಡ ಮತ್ತು ಅತ್ತೆ ಮಾವನಿಗೆ ಹೇಳಿದ, ನಾನು ಮಗುವನ್ನು ಮನೆಯಲ್ಲಿ ಇದ್ದು ನೋಡಿಕೊಳ್ಳಲು ಯಾರನ್ನಾದರೂ ಒಬ್ಬರನ್ನು ನೇಮಿಸುತ್ತೇನೆ, ನೀವೇನು ಇದರ ಬಗ್ಗೆ ಚಿಂತೆ ಮಾಡಬೇಡಿ, ನೀವು ಇನ್ನು ಹೋಗಿ ಬನ್ನಿ ಎಂದು ಹೇಳಿದ. ಮನೆಗೆ ಬಂದಿದ್ದ ಅತ್ತೆ ಮಾವ ಮಗುವನ್ನು ಕರೆದು ಮಾತನಾಡಿಸಿ ನಂತರ ಮನೆಗೆ ಹೊರಟರು. ಅಳಿಯನ ಅವಸ್ಥೆಯನ್ನು ನೋಡಲಾಗದೆ ಮಾವ ಶ್ರೀನಿವಾಸ ಹಾಗೂ ಅತ್ತೆ ಅನಂತಮ್ಮನವರು ಒಂದು ನಿರ್ಧಾರಕ್ಕೆ ಬಂದರು. ಚಿಕ್ಕ ಮಗಳು ದಿವ್ಯಾಳನ್ನು ಅಳಿಯನಿಗೆ ಕೊಟ್ಟು ಮದುವೆ ಮಾಡಿದರೆ ಹೇಗೆ ಎಂದು ತಮ್ಮ ಮಗನಾದ ರವಿ ಬಳಿ ಕೇಳಿದರು. ಆಗ ರವಿ ಕೂಡ ತಂಗಿಯನ್ನು ಕೊಟ್ಟು ಮದುವೆ ಮಾಡಲು ಒಪ್ಪಿಕೊಂಡನು.
ನಂತರ ಇದರ ತೀರ್ಮಾನವನ್ನು ನಾವೇ ತೆಗೆದುಕೊಂಡರೆ ಆಗುವುದಿಲ್ಲ, ದಿವ್ಯಾಳನ್ನು ಒಂದು ಮಾತು ಕೇಳಿಬಿಡೋಣ ಎಂದು ದಿವ್ಯಾಳನ್ನು ಸಹ ಅಲ್ಲಿಗೆ ಕರೆದರು. ಆಗ ಅವಳಿಗೆ ಹೇಳಿದರು, ನಾವು ನಿನ್ನನ್ನು ಭಾವನಿಗೆ ಕೊಟ್ಟು ಮದುವೆ ಮಾಡುತ್ತಿದ್ದೇವೆ ಎಂದಾಗ ದಿವ್ಯಾ ಭಾವನಿಗ ಎಂದು ಶಾಕ್ ಆದಳು. ಆಗ ಅವರ ತಾಯಿ, ಯಾಕೆ, ಅವರಿಗೇನು ಕಮ್ಮಿಯಾಗಿದೆ? ಸರ್ಕಾರಿ ಕೆಲಸ, ಮನೆ, ಆಸ್ತಿ ಪಾಸ್ತಿ ಎಲ್ಲವೂ ಚೆನ್ನಾಗಿಯೇ ಇದೆ. ಮೂರರಿಂದ ನಾಲ್ಕು ವರ್ಷ ದೊಡ್ಡವರಿರಬಹುದು ಅಷ್ಟೇ. ಮೊದಲೆಲ್ಲ ಇಪ್ಪತ್ತು ಮೂವತ್ತು ವರ್ಷ ದೊಡ್ಡವರನ್ನು ಮದುವೆ ಮಾಡಿಕೊಳ್ಳುತ್ತಿರಲಿಲ್ಲವೇ? ನಿನ್ನ ಅಕ್ಕನನ್ನು ಮದುವೆಯಾಗಲು ನಿಮ್ಮ ಭಾವ ಬಂದಾಗ ನಮ್ಮ ಹತ್ತಿರ ಏನೂ ಇರಲಿಲ್ಲ. ಅವರು ಒಂದು ರೂಪಾಯಿ ವರದಕ್ಷಿಣೆ ಕೂಡ ತೆಗೆದುಕೊಳ್ಳದೆ ಅವಳನ್ನು ಮದುವೆ ಮಾಡಿಕೊಂಡಿದ್ದರು. ನಾವು ಅಂತಹ ಅಳಿಯನನ್ನು ಪಡೆಯುವುದಕ್ಕೆ ಪುಣ್ಯ ಮಾಡಿರಬೇಕು. ಅಳಿಯ ಎಷ್ಟು ಒಳ್ಳೆಯವರೆಂದು ನಮಗೆ ಮಾತ್ರ ಗೊತ್ತು. ಎಲ್ಲಿ ಹುಡುಕಿದರೂ ಇಂಥ ಹುಡುಗ ನಮಗೆ ಸಿಗುವುದಿಲ್ಲ ಎಂದು ದಿವ್ಯಾಳಿಗೆ ಬುದ್ಧಿಯನ್ನು ಹೇಳಿದರು. ಆಗ ದಿವ್ಯಾ ಕೂಡ ತಂದೆ ತಾಯಿಯ ಮಾತಿಗೆ ಇಲ್ಲ ಎನ್ನದೆ ಸರಿ ಎಂದು ತಲೆ ಆಡಿಸಿ ಮದುವೆಗೆ ಒಪ್ಪಿಕೊಂಡಳು. ಇದರಿಂದಾಗಿ ಸಂತೋಷಗೊಂಡ ಅವಳ ತಂದೆ ತಾಯಿ ಹಾಗೂ ರವಿ ಮೂರು ಜನ ಅಳಿಯನ ಜೊತೆ ಮಾತನಾಡಲು ಹೋದರು. ಇತ್ತ ರವಿಯ ಹೆಂಡತಿ ಅವಳ ಬಗ್ಗೆ ಹೇಳಬೇಕೆಂದರೆ ಅವಳ ಬುದ್ಧಿ ಸರಿ ಇರಲಿಲ್ಲ. ಮನೆಯಲ್ಲಿ ಎಲ್ಲರಿಗೂ ಜಗಳವನ್ನು ತಂದಿಕ್ಕುತ್ತಿದ್ದಳು. ಇವರೆಲ್ಲರೂ ಅಳಿಯನ ಜೊತೆ ಮಾತನಾಡಲು ಹೋದಾಗ ಇತ್ತ ರವಿಯ ಹೆಂಡತಿ ದಿವ್ಯ ತಲೆ ತುಂಬ ಕೆಟ್ಟದನ್ನು ತುಂಬತೊಡಗಿದಳು. ನಿನಗೇನು ಕರ್ಮ, ನೀನ್ಯಾಕೆ ಎರಡನೇ ಹೆಂಡತಿಯಾಗಿ ಅವರನ್ನು ಮದುವೆಯಾಗುತ್ತೀಯಾ ಎಂದು ಕೇಳಿದಾಗ ದಿವ್ಯಾ, ಆಗ ಅವರು ನನ್ನ ಅಕ್ಕನ ಗಂಡ, ತುಂಬ ಒಳ್ಳೆಯ ಗುಣ ಇರುವವರು. ಇನ್ನು ನನ್ನ ಅಕ್ಕನ ಮಗು ತಬ್ಬಲಿಯಾಗಿದೆ. ಆ ಮಗು ಇನ್ನೂ ಚಿಕ್ಕದು. ಅವನನ್ನು ನೋಡಿಕೊಳ್ಳುವುದಕ್ಕೆ ಒಬ್ಬ ತಾಯಿ ಬೇಕೇ ಬೇಕು. ಬೇರೆ ಯಾರಾದರೂ ಆ ಜಾಗಕ್ಕೆ ಬಂದರೆ ಅವನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೋ ಇಲ್ಲವೋ, ಆದರೆ ಆ ಮಗು ನನ್ನ ಅಕ್ಕನ ಮಗು, ಅಂದರೆ ನನಗೂ ಮಗು. ನಾನು ಅವನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಹಾಗಿದ್ದಾಗ ನಾನು ಭಾವನನ್ನು ಮದುವೆಯಾಗುವುದರಲ್ಲಿ ತಪ್ಪೇನಿದೆ ಎಂದಳು. ಆಗ ರವಿ ಹೆಂಡತಿ, ಅವರು ಮೂರು ಜನ ನಿನ್ನ ಭಾವನ ಬಗ್ಗೆ ನಿನ್ನ ಬಳಿ ಸತ್ಯವನ್ನು ಸರಿಯಾಗಿ ಹೇಳಿಲ್ಲ, ಎಲ್ಲವನ್ನೂ ಮುಚ್ಚಿಟ್ಟಿದ್ದಾರೆ ಎಂದಳು. ಹಾಗಿದ್ದರೆ ನಿಜ ಏನು ಅತ್ತಿಗೆ, ನನಗೆ ತಿಳಿಯದ್ದು ಎಂದು ಕೇಳಿದಾಗ, ನಿನ್ನ ಅಕ್ಕನನ್ನು ನಿನ್ನ ಭಾವ ವರದಕ್ಷಿಣೆ ಇಲ್ಲದೆ ಮದುವೆಯಾದರೂ ನಿಜ, ಆದರೆ ಮದುವೆಯಾದ ಮೇಲೆ ಪ್ರತಿದಿನವೂ ಅವಳಿಗೆ ಆ ವಿಷಯಕ್ಕಾಗಿ ಕಿರುಕುಳವನ್ನು ಕೊಡುತ್ತಿದ್ದರು. ನೀನು ಹಾಗೂ ನಿನ್ನ ತಮ್ಮ ಕಾಲೇಜಿಗೆ ಹೋದ ಮೇಲೆ ನಿನ್ನ ಅಕ್ಕ ಪ್ರತಿದಿನವೂ ಮನೆಗೆ ಬಂದು ಅಳುತ್ತಾ ಎಲ್ಲವನ್ನೂ ಹೇಳಿಕೊಳ್ಳುತ್ತಿದ್ದಳು. ಆಗ ನಿನ್ನ ಅಣ್ಣ ಹಾಗೂ ಅಪ್ಪ ಅವಳಿಗೆ ಬುದ್ಧಿ ಹೇಳಿ ಸಮಾಧಾನ ಮಾಡಿ ಕಳಿಸುತ್ತಿದ್ದರು. ನಿನ್ನ ಅಕ್ಕನನ್ನು ಒಂದು ರೂಮಿನಲ್ಲಿ ಕೂಡಿ ಹಾಕಿ ಚಿತ್ರಹಿಂಸೆ ಕೊಟ್ಟು ನರಕವನ್ನು ತೋರಿಸುತ್ತಿದ್ದನಂತೆ. ಮೂರರಿಂದ ನಾಲ್ಕು ಅಬಾಷನ್ ಕೂಡ ಮಾಡಿಸಿದನಂತೆ. ಕೊನೆಗೆ ಒಂದು ಮಗುವಿಗೆ ಜನ್ಮ ನೀಡಿ ನೋವು ತಡೆದುಕೊಳ್ಳಲಾಗದೆ ಅವಳು ಈ ಲೋಕವನ್ನು ಬಿಟ್ಟು ಹೊರಟು ಹೋದಳು. ಇದೆಲ್ಲ ನಿನಗೆ ಗೊತ್ತಾ ಎಂದು ಹೇಳಿದಳು. ಆಗ ದಿವ್ಯಾ, ಹೋಗಲಿ ಬಿಡು ಅತ್ತಿಗೆ ಎಂದು ಹೇಳುತ್ತಾ ಹೊರಗೆ ಹೋದಳು.
ಆದರೆ ರವಿಯ ಹೆಂಡತಿ ಬಿತ್ತಿದ್ದ ಬೀಜ ದಿವ್ಯಾ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಬಲವಾಗಿ ನಾಟಿತ್ತು. ಮತ್ತೆ ರವಿಯ ಹೆಂಡತಿ ಹೊರಗೆ ಬಂದು, ಏನೇ ನಿನ್ನ ಅಣ್ಣನನ್ನು ಮದುವೆಯಾಗಿದ್ದೇನೆ, ಅವನಿಗೆ ಚಿಕ್ಕ ಒಂದು ಸರ್ಕಾರಿ ಕೆಲಸ ಇದೆ, ನಿನ್ನ ತಂದೆ ತಾಯಿಯ ಕೈ ಕೆಳಗೆ ಅವರ ಚಾಕರಿ ಮಾಡಿಕೊಂಡು ನಾನು ಇಲ್ಲಿ ಬಿದ್ದಿದ್ದೇನೆ, ನನಗೆ ಇಲ್ಲಿ ಯಾವುದೇ ಸಂತೋಷವಿಲ್ಲ. ಆದರೆ ನಿನ್ನ ಅಕ್ಕ ನಿನ್ನ ಭಾವನನ್ನು ಮದುವೆಯಾಗಿ ಸಕಲ ಐಶ್ವರ್ಯವನ್ನು ಪಡೆದುಕೊಂಡಿದ್ದಳು. ಅವಳಿಗೆ ಅದೃಷ್ಟವಿರಲಿಲ್ಲ, ಬೇಗನೆ ಹೊರಟು ಹೋದ್ಲು. ಈಗ ನಿನ್ನ ತಾಯಿ ಬುದ್ಧಿವಂತಿಕೆ ವಹಿಸಿ ನಿನ್ನನ್ನು ನಿನ್ನ ಭಾವನಿಗೆ ಕೊಟ್ಟು ಮದುವೆ ಮಾಡುತ್ತಿದ್ದಾಳೆ. ನೀನು ಹೇಗೆ ನಿನ್ನ ಭಾವನನ್ನು ಮದುವೆಯಾಗಿ ಅವನ ಜೊತೆ ನೆಮ್ಮದಿಯಾಗಿ ಸಂಸಾರ ಮಾಡುತ್ತೀಯಾ? ನಿನ್ನ ತಂದೆ ತಾಯಿ ನಿನ್ನನ್ನು ಕುರಿ ಮಾಡಿದ್ದಾರೆ, ನೀನು ಅದಕ್ಕೆ ಬಲಿಯಾಗಬೇಡ ಎಂದು ಹೇಳಿದಾಗ ದಿವ್ಯಾ ಅವಳ ಅತ್ತಿಗೆ ಮಾತುಗಳನ್ನು ಕೇಳಿ ಅವರ ಭಾವನನ್ನು ಮದುವೆಯಾಗಲು ನಿರಾಕರಿಸಿದಳು. ಅತ್ತಿಗೆ ಭಾವನ ಬಗ್ಗೆ ಹೇಳಿದ ಮಾತುಗಳು ದಿವ್ಯಾಳ ತಲೆಯಲ್ಲಿ ಏನೇನೋ ಆಲೋಚನೆಗಳನ್ನು ಸೃಷ್ಟಿ ಮಾಡಿದವು. ನಂತರ ಪ್ರತಿದಿನ ರವಿಯ ಹೆಂಡತಿ ದಿವ್ಯಾಳನ್ನು ಪಾರ್ಕಿಗೆ, ದೇವಸ್ಥಾನಕ್ಕೆ, ಹೊರಗಡೆ ಸುತ್ತಾಡಲು ಕರೆದುಕೊಂಡು ಹೋಗಿ ಅವಳ ಭಾವನ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳಿ ಅವಳನ್ನು ತಲೆಕೆಡಿಸುತ್ತಿದ್ದಳು. ಇದರಿಂದಾಗಿ ದಿವ್ಯಾ ತಲೆಯಲ್ಲಿ ಅವಳ ಭಾವನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬೆಳೆಯಲೇ ಇಲ್ಲ. ಅಪ್ಪ ಅಮ್ಮ ಇಬ್ಬರು ಅಕ್ಕನ ಕಷ್ಟವನ್ನು ಅರ್ಥ ಮಾಡಿಕೊಂಡಿದ್ದರೆ ಈಗ ಅಕ್ಕ ನಮ್ಮನ್ನು ಬಿಟ್ಟು ಹೋಗುತ್ತಿರಲಿಲ್ಲ ಎಂದುಕೊಂಡಳು. ಈ ನಡುವೆ ಶ್ರೀನಿವಾಸ್ ಮತ್ತೆ ಅನಂತಮ್ಮನವರು ಹಾಗೂ ರವಿ ತುಂಬ ಬಲವಂತ ಮಾಡಿ ಗೋಪಾಲನನ್ನು ದಿವ್ಯಾ ಜೊತೆ ಮದುವೆಯಾಗಲು ಒಪ್ಪಿಸಿದರು. ಇದಾದ ಮೇಲೆ ಗೋಪಾಲ್ ಬಂದು ದಿವ್ಯಾಳನ್ನು ಕೇಳಿದ, ನಿನಗೆ ನನ್ನನ್ನು ಎರಡನೇ ಮದುವೆಯಾಗಲು ಇಷ್ಟ ಇದೆ ತಾನೆ ಎಂದು. ಆಗ ದಿವ್ಯಾ ನನಗೆ ನಿಮ್ಮನ್ನು ಮದುವೆಯಾಗಲು ಇಷ್ಟವಿಲ್ಲ ಎಂದು ಹೇಳಲು ಹೊರಟಿದ್ದಳು. ಆದರೆ ಎದುರಿಗೆ ತನ್ನ ತಾಯಿ ನಿಂತುಕೊಂಡು ನೋಡುತ್ತಿರುವುದನ್ನು ನೋಡಿ ನನಗೇನು ಮದುವೆಯಾಗಲು ಅಭ್ಯಂತರವಿಲ್ಲ ಎಂದು ಹೇಳಿದಳು. ಸ್ವಲ್ಪ ದಿನಗಳ ನಂತರ ಇಬ್ಬರಿಗೂ ಕೂಡ ಮದುವೆ ಮಾಡಿದರು. ಅವರಿಬ್ಬರಿಗೂ ಮೊದಲ ರಾತ್ರಿ ಕೂಡ ಏರ್ಪಡಿಸಿದರು. ಆಗ ಗೋಪಾಲ ಅವಳಿಗೆ ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡು ಎಂದು ಹೇಳಿದ. ಆಗ ದಿವ್ಯಾ ತನ್ನ ಮನಸ್ಸಿನಲ್ಲಿ ಅಂದುಕೊಂಡಳು, ಎಷ್ಟು ಡ್ರಾಮಾ ಮಾಡುತ್ತಿದ್ದಾನೆ, ಏನೋ ತುಂಬ ಒಳ್ಳೆಯವನು ಎನ್ನುವಂತೆ, ಇವನ ಬಗ್ಗೆ ನನಗೆ ಎಲ್ಲವೂ ಗೊತ್ತಿದೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು. ನಂತರ ಗಂಡನ ಮನೆಗೆ ದಿವ್ಯಾಳನ್ನು ಕಳಿಸಿಕೊಡಲಾಯಿತು. ದಿವ್ಯಾ ಗಂಡನ ಮನೆಗೆ ಹೋದ ಮೇಲೆ ಮಗುವನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳತೊಡಗಿದಳು. ಮನೆ ಕೆಲಸದವಳು ಬರದಿದ್ದರಿಂದ ಮನೆಯ ಎಲ್ಲ ಕೆಲಸವನ್ನು ದಿವ್ಯಾಳೇ ಮಾಡುತ್ತಿದ್ದಳು. ಆಗ ಅಂದುಕೊಳ್ಳುತ್ತಿದ್ದಳು, ಪಾಪ ಅಕ್ಕನನ್ನು ಹೀಗೆ ಹಿಂಸೆ ಮಾಡುತ್ತಿದ್ದರು ಎಂದು. ಒಂದು ದಿನ ಮಗುವನ್ನು ನೋಡಿಕೊಳ್ಳಲು ಒಬ್ಬ ಕೇರ್ಟೇಕರ್ ಬಂದರು. ಸ್ವಲ್ಪ ದಿನಗಳ ನಂತರ ಮನೆ ಕೆಲಸದವಳು ಕೂಡ ಬಂದಳು. ಆಗ ದಿವ್ಯಾ ಅಂದುಕೊಂಡಳು, ಬಾವ ನನ್ನನ್ನು ಮೆಚ್ಚಿಸಲು ಈ ರೀತಿ ಮಾಡುತ್ತಿದ್ದಾರೆ ಎಂದು. ಮನೆ ಕೆಲಸದವಳು ಅಡುಗೆಯನ್ನು ಹಿಡಿದು ಎಲ್ಲ ಕೆಲಸವನ್ನು ಮಾಡುತ್ತಿದ್ದಳು. ದಿವ್ಯಾಳಿಗೆ ಮಾಡಲು ಯಾವುದೇ ಕೆಲಸ ಇರಲಿಲ್ಲ. ಒಂದು ದಿನ ದಿವ್ಯಾಳ ತಾಯಿ ಮನೆಗೆ ಬಂದರು. ದಿವ್ಯಾ ಹಾಗೂ ಅಳಿಯ ದೂರ ದೂರ ಇರುವುದನ್ನು ಗಮನಿಸಿದರು. ಆಗ ದಿವ್ಯಾ ತಾಯಿ, ಮಗು ಇರುವುದರಿಂದ ಇವರಿಬ್ಬರು ದೂರ ದೂರ ಇದ್ದರೆ ಸಂಸಾರ ಚೆನ್ನಾಗಿರೋದಿಲ್ಲ ಎಂದುಕೊಂಡು ಮಗುವನ್ನು ತಮ್ಮ ಜೊತೆ ಮನೆಗೆ ಕರೆದುಕೊಂಡು ಹೋದರು.
ಈಗ ಅವರಿಬ್ಬರಿಗೂ ಏಕಾಂತದಲ್ಲಿ ಸಮಯ ಕಳೆಯಲು ಸಮಯವಿತ್ತು. ಗೋಪಾಲ್ ಕೂಡ ಆಲೋಚಿಸಿದ, ಸತ್ತು ಹೋದ ಹೆಂಡತಿಗೋಸ್ಕರ ಈಗಿರುವ ಹೆಂಡತಿಯ ಮನಸ್ಸನ್ನು ನೋಯಿಸಬಾರದು ಎಂದು ಅವಳಿಗೆ ಹತ್ತಿರವಾಗಲು ಬಯಸಿ ಅವಳನ್ನು ತಬ್ಬಿಕೊಂಡ. ಆಗ ಒಂದು ಕಡೆ ದಿವ್ಯಾಳಿಗೆ ಗಂಡ ತಬ್ಬಿಕೊಂಡಿರುವುದು ಹಿತವೆನಿಸಿತು. ಇನ್ನೊಂದು ಕಡೆ ಅತ್ತಿಗೆ ಹೇಳಿರುವ ಮಾತುಗಳು ಕಿವಿಯಲ್ಲಿ ಶಬ್ದ ಮಾಡಲಾರಂಭಿಸಿದ್ದವು. ನಿನ್ನನ್ನು ನಿನ್ನ ಅಕ್ಕನ ಹಾಗೆ ವೇಶ್ಯೆಯ ರೀತಿ ಉಪಯೋಗಿಸಿ ಬಿಸಾಕುತ್ತೇನೆ ಎಂದು ಹೇಳಿದ ಮಾತನ್ನು ನೆನೆಸಿಕೊಂಡು ದಿವ್ಯ ಗೋಪಾಲನ್ನ ದೂರ ತಳ್ಳಿದಳು. ಆಗ ಗೋಪಾಲ್ ಏನಾಯಿತು ಎಂದು ಹೇಳಿ ಹೊರಗೆ ಹೋಗುತ್ತಿದ್ದ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಆಗ ದಿವ್ಯಾ, ನೀನು ನನ್ನ ಅಕ್ಕನ ಹಾಗೆ ನನ್ನನ್ನು ವೇಶ್ಯೆಯ ರೀತಿ ಮಾಡಿಕೊಳ್ಳಬೇಕು, ಮನೆ ಕೆಲಸದವಳ ರೀತಿ ಮಾಡಿಕೊಳ್ಳಬೇಕು ಎಂದುಕೊಂಡಿದ್ದೀಯಾ? ಈಗ ನಿಮಗೆ ನಿಜ ಹೇಳುತ್ತೇನೆ ಕೇಳಿ. ನನಗೆ ನಿನ್ನನ್ನು ಮದುವೆಯಾಗುವುದೇ ಇಷ್ಟವಿರಲಿಲ್ಲ. ಆದರೆ ನನ್ನ ತಂದೆ ತಾಯಿ ಹಾಗೂ ಅಣ್ಣನ ಒತ್ತಡ ಮತ್ತು ಭಯದಿಂದ ನಾನು ನಿಮ್ಮನ್ನು ಮದುವೆಯಾಗಲು ಒಪ್ಪಿಕೊಂಡೆ. ನಿನಗೆ ಬೇಕಾಗಿರುವುದು ನನ್ನ ದೇಹ ಮಾತ್ರ ಅಲ್ಲವೇ? ಆದರೆ ಅದು ಎಂದಿಗೂ ಸಾಧ್ಯವಿಲ್ಲ ಹಾಗೂ ಅದಕ್ಕೆ ನಾನು ಬಿಡುವುದೂ ಇಲ್ಲ. ನಿನ್ನ ವಶಕ್ಕೆ ನನ್ನನ್ನು ತೆಗೆದುಕೊಳ್ಳಲು ಆಗುವುದಿಲ್ಲ. ನಾನು ಎಂದಿಗೂ ನಿನ್ನ ಗುಲಾಮಳಾಗುವುದಿಲ್ಲ ಎಂದು ಬಾಯಿಗೆ ಬಂದಂತೆ ಬೈಯುತ್ತಾ ಅವನಿಗೆ ಒಂದು ಮಾತನಾಡಲು ಅವಕಾಶವನ್ನು ಕೊಡದೆ ಮಾತನಾಡುತ್ತಿದ್ದಳು. ಅವಳ ಮಾತಿನಿಂದಾಗಿ ಗೋಪಾಲನಿಗೆ ಒಮ್ಮೆಗೆ ಸಿಡಿಲು ಬಡಿದಂತಾಗಿತ್ತು. ಅವತ್ತಿನಿಂದ ಗೋಪಾಲ್ ಅವಳ ಜೊತೆ ಮಾತನಾಡುವುದನ್ನು ಬಿಟ್ಟು ಬಿಟ್ಟ. ಅಲ್ಲದೆ ಬೇರೆ ರೂಮಿನಲ್ಲಿ ಹೋಗಿ ಮಲಗುತ್ತಿದ್ದ. ಕೊನೆ ಪಕ್ಷ ಅವಳನ್ನು ಕಣ್ಣೆತ್ತಿ ನೋಡುವುದನ್ನು ಕೂಡ ಬಿಟ್ಟು ಬಿಟ್ಟಿದ್ದ. ಹೀಗೆ ನಾಲ್ಕು ತಿಂಗಳು ಕಳೆದ ನಂತರ ಮಗುವನ್ನು ತನ್ನ ತಾಯಿಯ ಮನೆಗೆ ಹೋಗಿ ಕರೆದುಕೊಂಡು ಬಂದಳು ದಿವ್ಯಾ. ಅಳಿಯ ಹಾಗೂ ಮಗಳು ಇಬ್ಬರು ಒಂದಾಗಿದ್ದಾರೆ, ಸಂತೋಷದಿಂದ ಜೀವನ ಮಾಡುತ್ತಿದ್ದಾರೆ ಎಂದು ಅನಂತಮ್ಮನವರು ಅಂದುಕೊಂಡಿದ್ದರು. ಗೋಪಾಲ್ ಮಗುವನ್ನು ಅಷ್ಟಾಗಿ ಮುದ್ದಾಡುತ್ತಿರಲಿಲ್ಲ. ಆಗ ದಿವ್ಯಾ, ಓಹೋ, ನನ್ನ ಅಕ್ಕನಿಗೆ ಹುಟ್ಟಿದ ಮಗು ಅಲ್ಲವೇ, ಅದಕ್ಕೆ ಅವನನ್ನು ಇವನು ಎತ್ತಿಕೊಳ್ಳುವುದಿಲ್ಲ ಎಂದುಕೊಳ್ಳುತ್ತಿದ್ದಳು. ದಿವ್ಯಾ ತನ್ನ ರೂಮಿನ ಬಾಗಿಲನ್ನು ಭದ್ರವಾಗಿ ಹಾಕಿಕೊಳ್ಳುತ್ತಿದ್ದಳು. ಎಲ್ಲಿ ಗೋಪಾಲ್ ನನ್ನನ್ನು ಏನಾದರೂ ಮಾಡಿಬಿಡುತ್ತಾನೆ ಎನ್ನುವ ಭಯ ಇತ್ತು ಅವಳಿಗೆ. ಸ್ವಲ್ಪ ದಿನಗಳು ಹೀಗೆ ಇಬ್ಬರ ಮಧ್ಯೆ ಮುನಿಸು ಮುಂದುವರಿಯಿತು. ಮಗು ಕೂಡ ದೊಡ್ಡದಾಗಿ ಓಡಾಡಲು ಶುರು ಮಾಡಿತು. ಇವರ ಮದುವೆಯಾಗಿ ಹತ್ತಿರ ಒಂದು ವರ್ಷವಾಗುತ್ತಾ ಬಂದಿತ್ತು. ಒಂದು ದಿನ ಮಗು ಆಟವಾಡುತ್ತಾ ಮನೆಯ ಕಬೋರ್ಡ್ ಮತ್ತು ಡ್ರಾಯರ್ ಒಳಗೆ ಇದ್ದ ವಸ್ತುಗಳನ್ನು ತೆಗೆದು ಹೊರಗೆ ಹಾಕುತ್ತಿದ್ದ. ಕಬೋರ್ಡ್ ಒಳಗೆ ಇದ್ದ ಒಂದು ಪುಸ್ತಕವನ್ನು ಹೊರತೆಗೆದು ಅದರಲ್ಲಿದ್ದ ಹಾಳೆಗಳನ್ನು ಅರಿಯುತ್ತಾ ಆಟವಾಡುತ್ತಿತ್ತು. ಅದನ್ನು ನೋಡಿದ ದಿವ್ಯಾ, ಅಯ್ಯೋ ದೇವ್ರೆ, ಏನಾದರೂ ಒಂದು ಮಾಡ್ತಾನೆ ಇರ್ತೀಯ ನೀನು ಎಂದು ಮಗುವಿಗೆ ಮುದ್ದಾಗಿ ಬೈಯುತ್ತಾ ಹಾಳೆಗಳನ್ನು ಎತ್ತಿಕೊಳ್ಳುತ್ತಿರುವಾಗ ಕಾಗದದಲ್ಲಿ ತನ್ನ ಅಕ್ಕನ ಬರವಣಿಗೆ ಇರುವುದನ್ನು ನೋಡಿದಳು. ಅದರಲ್ಲಿ ನನಗೆ ಈ ಮದುವೆ ಇಷ್ಟ ಇಲ್ಲ ಎನ್ನುವ ಹೆಡ್ಡಿಂಗ್ ಲೈನನ್ನು ನೋಡಿ ಗಾಬರಿಗೊಂಡು ಎಲ್ಲ ಪೇಪರ್ಗಳನ್ನು ಆಯ್ದುಕೊಂಡು ರೂಮಿನೊಳಗೆ ಹೋದಳು.
ನಂತರ ಆ ಡೈರಿಯನ್ನು ತೆಗೆದುಕೊಂಡು ಎಲ್ಲ ಹಾಳೆಗಳನ್ನು ಸರಿಯಾಗಿ ಜೋಡಿಸಿ ಓದತೊಡಗಿದಳು. ನನ್ನ ತಂದೆ ಒಬ್ಬ ಸರ್ಕಾರಿ ಕೆಲಸಗಾರ. ನನ್ನ ತಾಯಿಯನ್ನು ಮದುವೆಯಾಗಿ ನನ್ನ ಅಣ್ಣ ಹಾಗೂ ನಾನು ಹುಟ್ಟಿದೆವು. ಇಷ್ಟಕ್ಕೆ ಸಾಕು ಎನ್ನುವುದನ್ನು ಬಿಟ್ಟು ದರಿದ್ರ ಎನ್ನುವಂತೆ ಒಬ್ಬ ತಂಗಿ ಹಾಗೂ ತಮ್ಮ ಹುಟ್ಟಿಸಿ ನಾಲ್ಕು ಮಕ್ಕಳು ಆದವು. ಅಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳು ಹಾಗಿರಬೇಕು, ಹೀಗಿರಬೇಕು, ಹೊರಗೆ ಹೋಗಬಾರದು ಎನ್ನುವ ಅವರದೇ ಆದ ಸಿದ್ಧಾಂತವನ್ನು ಹೊರಡಿಸಿದ್ದರು. ತಂದೆ ತಾಯಿಯ ಪ್ರೀತಿ ಕೇವಲ ಗಂಡು ಮಕ್ಕಳಿಗೆ ಮಾತ್ರ ಇತ್ತು, ಹೆಣ್ಣು ಮಕ್ಕಳ ಮೇಲೆ ಇರಲಿಲ್ಲ. ಇವರ ಎಲ್ಲ ನಿಬಂಧನೆಗಳಲ್ಲಿ ಬದುಕಲು ನನಗೆ ಇಷ್ಟವಿಲ್ಲ. ಅಣ್ಣನಿಗೆ ಅತ್ತಿಗೆಯನ್ನು ಕೊಟ್ಟು ಮದುವೆ ಮಾಡಿದರು. ಆದರೆ ಅವಳು ಅಣ್ಣನಿಗೆ ಸರಿಯಾದ ಜೋಡಿಯಲ್ಲ. ಇನ್ನು ನನ್ನ ವಿಷಯ ಹೇಳಬೇಕೆಂದರೆ, ಕಾಲೇಜಿನಲ್ಲಿ ಓದುತ್ತಿರುವಾಗ ಪ್ರಭು ಎನ್ನುವ ಹುಡುಗನ ಜೊತೆ ನನ್ನ ಸ್ನೇಹವಾಯಿತು. ನಂತರ ಸ್ನೇಹ ಪ್ರೀತಿಯಾಗಿ ತಿರುಗಿತು. ಕಾಲೇಜು ಕೂಡ ಮುಗಿಯುತ್ತಾ ಬಂದಿತ್ತು. ಒಂದು ದಿನ ಮನೆಗೆ ಬಂದು ಪ್ರಭು ಹಾಗೂ ನಾನು ಪ್ರೀತಿಸುತ್ತಿದ್ದೇವೆ, ಅವರ ಜೊತೆ ನನ್ನ ಮದುವೆ ಮಾಡಿಕೊಡಿ ಎಂದು ತಂದೆ ತಾಯಿಗೆ ಹೇಳಬೇಕು ಎಂದುಕೊಂಡೆ. ಅಷ್ಟರಲ್ಲಿ ಅಮ್ಮ ಬಂದು ನನ್ನ ಬಾಯಲ್ಲಿ ಸ್ವೀಟ್ ಇಟ್ಟಳು. ನೀನು ತುಂಬ ಅದೃಷ್ಟವಂತೆ, ನೋಡಲಿ ಗೋಪಾಲ್ ಎನ್ನುವ ಹುಡುಗ ಸರ್ಕಾರಿ ಕೆಲಸದಲ್ಲಿದ್ದಾನೆ. ಅವನು ನಿನ್ನನ್ನು ನೋಡಿ ಒಪ್ಪಿಕೊಂಡಿದ್ದಾನೆ. ವರದಕ್ಷಿಣೆಯನ್ನು ಕೇಳಿಲ್ಲ. ತುಂಬ ಆಸ್ತಿ ಇದೆ. ತಂದೆ ತಾಯಿ ಇಲ್ಲ, ಅಕ್ಕ ತಂಗಿಯರಿಲ್ಲ. ನೀನೇ ಅವನಿಗೆ ಎಲ್ಲ. ಅವರನ್ನು ಮದುವೆಯಾಗಲು ಒಪ್ಪಿಕೊಳ್ಳಮ್ಮ ಎಂದು ಹೇಳಿದರು. ನಂತರ ಗೋಪಾಲ್ ಮನೆಗೆ ಬಂದು, ಭವ್ಯ, ಈ ಮದುವೆ ಆಗಲು ನಿನಗೆ ಒಪ್ಪಿಗೆ ಇದೆಯಾ ಎಂದು ಕೇಳಿದಾಗ ಅಪ್ಪ ಅಮ್ಮನ ಎದುರು ಒಪ್ಪಿಗೆ ಇದೆ ಎಂದು ಹೇಳಿದಳು ಭವ್ಯ. ತನ್ನ ಹಾಗೂ ಪ್ರಭುವಿನ ಪ್ರೀತಿ ಬಗ್ಗೆ ಅವಳು ಬಾಯಿ ಬಿಡಲಿಲ್ಲ. ನಂತರ ಭವ್ಯ ಯೋಚಿಸತೊಡಗಿದಳು. ಪ್ರಭುಗೆ ಕೆಲಸವಿಲ್ಲ, ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಆದರೆ ಗೋಪಾಲನಿಗೆ ಎಲ್ಲವೂ ಇದೆ ಎಂದು ಮದುವೆಗೆ ಒಪ್ಪಿಕೊಂಡಳು. ಸ್ವಲ್ಪ ದಿನಗಳ ನಂತರ ಎಂಗೇಜ್ಮೆಂಟ್ ಸಮಯ ಬಂದಿತು. ಭವ್ಯಾಳಿಗೆ ಪ್ರಭುವಿನ ನೆನಪಾಯಿತು. ತಕ್ಷಣ ಅವಳು ಪ್ರಭುವಿನ ಬಳಿ ಹೋಗಿ, ನಾನು ನೀನು ಮನೆಯಿಂದ ಓಡಿ ಹೋಗಿ ಮದುವೆಯಾಗೋಣ ಎಂದು ಹೇಳಿದಳು. ಆಗ ಪ್ರಭು, ನಾನು ನಿನ್ನನ್ನು ಪ್ರೀತಿಸಿರುವುದು ಏಕೆ? ನಾನು ನನ್ನ ತಾಯಿಗೆ ಹೇಳಿ ಒಪ್ಪಿಸಿದ್ದೇನೆ. ನಿನ್ನ ತಂದೆ ಹಾಗೂ ಅಣ್ಣ ಸರ್ಕಾರಿ ಕೆಲಸದಲ್ಲಿದ್ದಾರೆ. ನನ್ನ ತಾಯಿ ನಿನ್ನನ್ನು ಮದುವೆ ಮಾಡಿಕೊಳ್ಳಲು ಕೆಲಸವನ್ನು ನಿಮ್ಮ ತಂದೆ ಹತ್ತಿರ ಒಂದು ಸೈಟು, ಲಕ್ಷಗಟ್ಟಲೆ ದುಡ್ಡು ಕೇಳಬೇಕು ಎಂದುಕೊಂಡಿದ್ದಾರೆ. ನಿನ್ನ ತಂದೆ ತಾಯಿ ಒಂದು ರೂಪಾಯಿಯನ್ನು ಕೊಡುವುದಿಲ್ಲ. ನೀನು ಬರೀ ಕೈಯಲ್ಲಿ ಬಂದರೆ ನನ್ನ ತಾಯಿ ನಿನ್ನನ್ನು ನನ್ನ ಜೊತೆ ಮದುವೆಯಾಗಲು ಒಪ್ಪಿಕೊಳ್ಳುವುದಿಲ್ಲ. ಅಮ್ಮನಿಗೆ ಇಷ್ಟವಿಲ್ಲದಿದ್ದರೆ ನಾನು ಕೂಡ ನಿನ್ನನ್ನು ಮದುವೆಯಾಗಲು ಸಾಧ್ಯವಿಲ್ಲ ಎಂದು ಹೇಳಿದಾಗ ಅಲ್ಲಿಂದ ನಿರಾಸೆಯಿಂದ ಬಂದ ಭವ್ಯ ಗೋಪಾಲನ ಜೊತೆ ಮದುವೆ ಮಾಡಿಕೊಂಡಳು. ಆದರೆ ಅವನ ಜೊತೆ ಒಂದು ದಿನವೂ ಪ್ರೀತಿಯಿಂದ ಇರುತ್ತಿರಲಿಲ್ಲ. ಗೋಪಾಲ ಮಾತ್ರ ಭವ್ಯಾಳನ್ನು ತುಂಬ ಪ್ರೀತಿಸುತ್ತಿದ್ದ. ಅವಳಿಗೆ ಏನು ಇಷ್ಟ, ಏನು ಇಷ್ಟವಿಲ್ಲ ಎನ್ನುವುದನ್ನು ತಿಳಿದುಕೊಳ್ಳುತ್ತಿದ್ದ. ಅವಳ ಕೈಯಲ್ಲಿ ಕೆಲಸ ಮಾಡಿಸಬಾರದು ಎಂದು ಕೆಲಸದವರನ್ನು ಇಟ್ಟಿದ್ದ. ಮನೆಯ ಅಡುಗೆಯಿಂದ ಹಿಡಿದು ಅವಳು ತೊಟ್ಟುಕೊಳ್ಳುವ ವಸ್ತ್ರ ಒಡವೆಗಳವರೆಗೂ ಎಲ್ಲವನ್ನು ಅವಳಿಷ್ಟದಂತೆ ಮಾಡುತ್ತಿದ್ದ.
ಹೀಗೆ ಒಂದು ದಿನ ಭವ್ಯ ಹೊರಗೆ ಹೋದಾಗ ಪ್ರಭುವನ್ನು ಭೇಟಿ ಮಾಡಿದಳು. ಆಗ ಅವನು ಹೇಗಿದ್ದೀಯಾ ಎಂದು ಕೇಳಿದ. ಹೇಗಿರಲಿ, ನಿನ್ನಿಂದ ದೂರವಾಗದೆ ಅವನಿಗೂ ಹತ್ತಿರವಾಗದೆ ಬದುಕುತ್ತಿದ್ದೇನೆ ಎಂದು ಹೇಳಿದಳು. ಆಗ ಪ್ರಭು, ನಾನು ತಪ್ಪು ಮಾಡಿಬಿಟ್ಟೆ ಭವ್ಯ, ಅಮ್ಮನಿಗೆ ಲಕ್ವ ಹೊಡೆದಿದೆ, ನನಗೀಗ ನಮ್ಮ ತಾಯಿಯನ್ನು ಹಾಗೂ ನನ್ನನ್ನು ನೋಡಿಕೊಳ್ಳುವ ಹುಡುಗಿ ಬೇಕಾಗಿದ್ದಾಳೆ ಎಂದು ತುಂಬ ನೊಂದುಕೊಂಡನು. ಆಗ ಭವ್ಯ ಅವನನ್ನು ಸಮಾಧಾನ ಮಾಡಿದಳು. ನಂತರ ಇಬ್ಬರು ಜೊತೆಯಾಗಿ ಒಂದು ಹೋಟೆಲ್ಗೆ ಹೋದರು. ಆ ಹೋಟೆಲ್ನ ರೂಮ್ನಲ್ಲಿ ಇಬ್ಬರು ಶಾರೀರಿಕವಾಗಿ ಒಂದಾಗುತ್ತಾರೆ. ನಂತರ ಅವಳ ಶರೀರ ಪ್ರತಿದಿನ ಪ್ರಭುವನ್ನು ಬಯಸಿತು. ಪ್ರತಿದಿನ ಗೋಪಾಲ್ ಆಫೀಸ್ಗೆ ಹೋದ ಮೇಲೆ ಭವ್ಯ ಹಾಗೂ ಪ್ರಭು ಹೋಟೆಲ್ನಲ್ಲಿ ಪ್ರತಿದಿನವೂ ಸೇರುತ್ತಿದ್ದರು. ಹೀಗೆ ಮೂರು ತಿಂಗಳು ಕಳೆದೇ ಹೋಯಿತು. ನಂತರ ಪ್ರಭುಗೆ ಕೆಲಸ ಸಿಕ್ಕಿತು. ಅವರ ತಂದೆಗೆ ಟ್ರಾನ್ಸ್ಫರ್ ಆಯಿತು ಎಂದು ಬೇರೆ ಊರಿಗೆ ಹೊರಟು ಹೋದ. ಸ್ವಲ್ಪ ದಿನಗಳ ನಂತರ ಅವಳಿಗೆ ತಲೆ ತಿರುಗಿದಂತಾಗಿ ಕುಸಿದು ಬಿದ್ದಳು. ಆಗ ಗೋಪಾಲ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಪಿತ್ತ ಜಾಸ್ತಿ ಆಗಿದ್ಯಾ ಅಥವಾ ಫುಡ್ ಪಾಯ್ಸನ್ ಏನಾದರೂ ಆಗಿದೆಯಾ ಎಂದು ಡಾಕ್ಟರ್ ಹತ್ತಿರ ಕೇಳಿದಾಗ ಡಾಕ್ಟರ್, ಇಲ್ಲ, ಅದ್ಯಾವುದೂ ಅಲ್ಲ, ಅವರು ಈಗ ಪ್ರೆಗ್ನೆಂಟ್ ಆಗಿದ್ದಾರೆ ಎಂದು ಹೇಳಿದರು. ಆ ಸುದ್ದಿಯನ್ನು ಕೇಳಿ ಗೋಪಾಲ ಆಘಾತಗೊಂಡನು. ಮನೆಗೆ ಬಂದ ನಂತರ, ಏನಿದು, ನಾನು ನಿನ್ನನ್ನು ಮುಟ್ಟದೆ ನೀನು ಪ್ರೆಗ್ನೆಂಟ್ ಹೇಗೆ ಆಗಲು ಸಾಧ್ಯ, ಏನು ವಿಷಯ ಎಂದು ಕೇಳಿದ. ಆಗ ನಾನು ನಡೆದ ವಿಷಯವನ್ನೆಲ್ಲ ಹೇಳಿದೆ. ಈ ವಿಷಯವನ್ನೆಲ್ಲ ಕೇಳಿದ ನಂತರ ಗೋಪಾಲ್ ಎದೆ ಹೊಡೆದುಕೊಂಡು ಕೆಳಗೆ ಕುಸಿದು ಬಿದ್ದ. ನಾನು ಮದುವೆಗೂ ಮುಂಚೆ ನಿನ್ನನ್ನು ಎಷ್ಟು ಸಾರಿ ಕೇಳಿದೆ, ನೀನು ಯಾರನ್ನಾದರೂ ಪ್ರೀತಿಸಿದ್ದೀಯಾ, ನನ್ನನ್ನು ಮದುವೆಯಾಗಲು ನಿನಗೆ ಇಷ್ಟ ತಾನೇ ಎಂದು. ಆಗ ನೀನು ನನಗೆ ಅಂತಹ ಸಿಚುಯೇಷನ್ ಬರಲಿಲ್ಲ ಎಂದು ಹೇಳಿದ್ದೆ. ಆದರೆ ಮದುವೆಯಾದ ಮೇಲೆ ಇಂಥ ಕೆಲಸವನ್ನು ಏಕೆ ಮಾಡಿದೆ ಎಂದು ಕೇಳಿದ. ಆಗ ಅವಳು ಪ್ರಭುವನ್ನು ಪ್ರೀತಿಸುತ್ತಿದ್ದ ವಿಷಯ ಹೇಳಿ ನನಗೆ ಅವನನ್ನು ಮರೆಯಲಾಗಲಿಲ್ಲ, ನಿಮ್ಮ ಬಳಿಯೂ ಚೆನ್ನಾಗಿ ಇರುವುದಕ್ಕೆ ಸಾಧ್ಯವಾಗಲಿಲ್ಲ ಎಂದು ಹೇಳಿದಳು. ಸರಿ, ಆಗಿದ್ದು ಆಗಿ ಹೋಯಿತು. ಒಬ್ಬ ಗಂಡಸು ತಪ್ಪು ಮಾಡಿದರೆ ತಪ್ಪಲ್ಲ ಎಂದು ಒಪ್ಪಿಕೊಳ್ಳುವ ಈ ಪ್ರಪಂಚ ಹೆಂಗಸು ಮಾಡಿದರೆ ತಪ್ಪು ಎಂದು ನಾನು ಒಪ್ಪಿಕೊಳ್ಳುವುದಿಲ್ಲ. ನನಗೆ ತಾಯಿ ಅಕ್ಕ ತಂಗಿಯರು ಇಲ್ಲ. ಒಂದು ವೇಳೆ ನನ್ನ ಅಕ್ಕ ತಂಗಿಯರು ತಪ್ಪು ಮಾಡಿದರೆ ನನ್ನ ತಾಯಿ ಹೇಗೆ ಕ್ಷಮಿಸುತ್ತಿದ್ದಳೋ ಅದೇ ರೀತಿ ನಾನು ತಾಯಿಯ ಸ್ಥಾನದಲ್ಲಿ ಇದ್ದು ನೀನು ಮಾಡಿದ ತಪ್ಪನ್ನು ಕ್ಷಮಿಸುತ್ತೇನೆ. ಈ ಊರಿನಿಂದ ವರ್ಗಾವಣೆ ತೆಗೆದುಕೊಳ್ಳುತ್ತೇನೆ. ಎಲ್ಲವನ್ನು ಮರೆತು ಬೇರೆ ಕಡೆ ಹೊಸದಾಗಿ ಜೀವನವನ್ನು ಶುರು ಮಾಡೋಣ. ಈ ಮಗುವನ್ನು ನೀನು ಅಬಾರ್ಷನ್ ಮಾಡಿಸಿಕೊ ಎಂದು ಹೇಳಿದನು. ಆದರೆ ಭವ್ಯ, ಇಲ್ಲ, ನಾನು ಅವನ ಜೊತೆ ಪ್ರೀತಿಯಿಂದ ಒಂದಾಗಿದ್ದೇನೆ, ನಾನು ಈ ಮಗುವನ್ನು ಅಬಾರ್ಷನ್ ಮಾಡಿಸಿಕೊಳ್ಳುವುದಿಲ್ಲ ಎಂದು ಹಠ ಹಿಡಿದಳು. ಆಗ ಗೋಪಾಲ್, ಬೇರೆ ಯಾರದೋ ಮಗುವಿಗೆ ನನ್ನ ಮನೆತನದ ಹೆಸರನ್ನು ನಾನು ಕೊಡುವುದಿಲ್ಲ, ನಾನು ತಂದೆ ಕೂಡ ಆಗುವುದಿಲ್ಲ ಎಂದನು. ಹೀಗೆ ಪ್ರತಿದಿನ ಅವರಿಬ್ಬರ ಮಧ್ಯೆ ಜಗಳಗಳು ನಡೆಯುತ್ತಲೇ ಇದ್ದವು. ಆದರೂ ಅವನು ಸಹನೆ ತೆಗೆದುಕೊಂಡು ಅವಳಿಗೆ ಊಟ ಮಾಡಿಸುತ್ತಿದ್ದ, ಔಷಧಿಯನ್ನು ಕೊಡುತ್ತಿದ್ದ. ಆದರೆ ಅವಳು ಅವುಗಳನ್ನು ತೆಗೆದುಕೊಳ್ಳುತ್ತಿರಲಿಲ್ಲ.
ಹೀಗೆ ಅವರಿಬ್ಬರು ಜಗಳ ಮಾಡುತ್ತಿದ್ದಾಗ ಅಪ್ಪ, ಅಮ್ಮ ಹಾಗೂ ಅಣ್ಣ ಬಂದು ನಮ್ಮ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡು ಅಣ್ಣ ನನ್ನನ್ನು ಸಾಯುವ ಹಾಗೆ ಹೊಡೆದು ಹೋಗಿದ್ದ. ನಂತರ ಗೋಪಾಲ್ ಬಂದು ಅವಳು ಪ್ರೆಗ್ನೆಂಟ್ ಇದ್ದಾಳೆ ಎಂದು ಬಿಡಿಸಿದ್ದ. ಆಗ ಅಪ್ಪ ಗೋಪಾಲನ ಕಾಲನ್ನು ಹಿಡಿದುಕೊಂಡರು. ನಮ್ಮದು ತಪ್ಪಾಗಿದೆ, ನಮ್ಮ ಮಗಳು ದೊಡ್ಡ ಘೋರವಾದ ತಪ್ಪನ್ನು ಮಾಡಿದ್ದಾಳೆ ಎಂದು ಕಾಲು ಹಿಡಿದು ಕ್ಷಮೆ ಕೇಳುತ್ತಿದ್ದರು. ಆಗ ಗೋಪಾಲ್, ನೀವು ಏನು ತಪ್ಪು ಮಾಡಿದ್ದೀರಿ ಮಾವ, ಎದ್ದೇಳಿ ಎಂದು ಹೇಳುತ್ತಿದ್ದಾಗ ಭವ್ಯಾಳಿಗೆ ಹೊಟ್ಟೆ ನೋವು ಶುರುವಾಯಿತು. ಇಷ್ಟೆಲ್ಲವನ್ನು ಭವ್ಯ ಒಂದು ಕಥೆಯ ರೂಪದಲ್ಲಿ ತನ್ನ ಇಡೀ ಜೀವನದ ಬಗ್ಗೆ ಆ ಡೈರಿಯಲ್ಲಿ ಬರೆದಿದ್ದಳು. ಇದನ್ನೆಲ್ಲ ಡೈರಿಯಲ್ಲಿ ಓದಿದ ದಿವ್ಯಾಗೆ ಪ್ರಾಣವೇ ಹೋದಂತಾಯಿತು. ಇದೇನಿದು, ಈ ಮಗು ಭಾವನಿಗೆ ಹುಟ್ಟಿಲ್ಲ. ಅಪ್ಪ, ಅಮ್ಮ, ಅಣ್ಣನಿಗೆ ಎಲ್ಲರಿಗೂ ಈ ವಿಷಯ ಗೊತ್ತು. ಆದರೆ ಅತ್ತಿಗೆ ನನ್ನ ಬಳಿ ಬೇರೆಯೇ ಹೇಳಿದಳು ಎಂದು ತಕ್ಷಣ ತಾಯಿಯ ಮನೆಗೆ ಹೋಗಿ, ಅಮ್ಮ, ಅಕ್ಕ ತಪ್ಪು ಮಾಡಿದ್ದಾಳಾ, ಈ ಮಗು ಭಾವನಿಗೆ ಹುಟ್ಟಿಲ್ಲವಾ ಎಂದಾಗ, ಹೌದು ಕಣೆ, ನಾವು ಏನು ಕರ್ಮ ಮಾಡಿದ್ದೆವೋ ಎಂದು ಅವಳು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದಳೋ, ಅವಳು ಮಾಡದ ತಪ್ಪಿಲ್ಲ. ಅವಳು ಆ ನೀತಿಗೆಟ್ಟ ಜೀವನದ ರಹಸ್ಯವನ್ನು ಬೇರೆ ಡೈರಿಯಲ್ಲಿ ಬರೆದಿದ್ದಾಳ. ಛೀ, ಅವಳ ಜನ್ಮಕ್ಕಿಷ್ಟು ಅಸಹ್ಯವಾಗಬೇಕು ಇವಳಿಗೆ. ಇಂಥವರಿಗೆ ಈ ಭೂಮಿಯ ಮೇಲೆ ಬದುಕಲು ಕೂಡ ಅರ್ಹತೆ ಇಲ್ಲ. ಅವಳು ಮಾಡಿದ ತಪ್ಪಿಗೆ ಭಗವಂತ ಅವಳಿಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟು ಕರೆದುಕೊಂಡ. ಅವಳ ಹಾಗೆ ನೀನಿಲ್ಲ, ನೀನು ತುಂಬ ಒಳ್ಳೆಯವಳು, ಭಾವನ ಜೊತೆ ಚೆನ್ನಾಗಿ ಸಂಸಾರವನ್ನು ಮಾಡುತ್ತಿದ್ದೀಯ ಅಂತ ದರಿದ್ರದವಳಿಗೆ ದೇವರಂತ ಗಂಡನ ಬೆಲೆ ಗೊತ್ತಿರಲಿಲ್ಲ. ಅವಳಿಗೆ ಅಂಥ ದೇವರಂತ ಗಂಡನನ್ನು ದೂರವಿಟ್ಟು ಬೇರೆ ಗಂಡಸಿನ ಸಹವಾಸ ಮಾಡಿ ನಮ್ಮ ಮಾನ ಮರ್ಯಾದೆಯನ್ನು ಮೂರು ಕಾಸಿಗೆ ಬೀದಿಯಲ್ಲಿ ಮಾರಿ ಈಗ ನರಕವನ್ನು ಸೇರಿದ್ದಾಳೆ. ನಿನ್ನ ಅಕ್ಕ ಮಾಡಿದ ತಪ್ಪು ಒಂದ ಎರಡ, ನಿನ್ನ ಭಾವ ಅವಳು ಅಷ್ಟೆಲ್ಲ ಮಾಡಿದರೂ ಒಂದು ದಿನವೂ ನಮ್ಮ ಮುಂದೆ ಬಂದು ಚಾಡಿ ಹೇಳಲಿಲ್ಲ. ನಿನಗೆ ಇನ್ನೊಂದು ವಿಷಯ ಗೊತ್ತಾ? ನಿನಗೆ ನಿನ್ನ ಗಂಡ ನಿನ್ನ ತಮ್ಮನಿಗೆ ಒಳ್ಳೆಯ ಕಾಲೇಜಿನಲ್ಲಿ ಸೀಟ್ ಕೂಡ ಅವರೇ ಕೊಡಿಸಿದ್ದು. ನಿನ್ನ ಅಣ್ಣನಿಗೆ ಕೆಲಸದಲ್ಲಿ ಪ್ರಮೋಷನ್ ಸಿಗುವಂತೆ ಕೂಡ ಮಾಡಿದ್ದಾನೆ. ದೇವರಂಥ ಮನುಷ್ಯ. ಆದರೆ ಅವನಿಗೆ ಅವಳು ಒಂದು ದಿನವೂ ಅವನ ಮನಸ್ಸಿಗೆ ನೆಮ್ಮದಿಯನ್ನು ಕೊಡಲಿಲ್ಲ. ಅವಳು ಇನ್ನೊಂದು ವಿಷಯ ಏನು ಗೊತ್ತಾ? ಅವಳು ಕೊನೆ ಉಸಿರಿನಲ್ಲಿದ್ದಾಗ ತನ್ನ ಗಂಡನಿಗೆ ಕ್ಷಮಾಪಣೆಯನ್ನು ಕೇಳುತ್ತಾಳೆ ಎಂದು ನಾನು ನಿನ್ನ ತಂದೆ ಹಾಗೂ ನಿನ್ನ ಅಣ್ಣ ಅಂದುಕೊಂಡಿದ್ದೆವು. ಆದರೆ ಆ ಪಾಪಿಷ್ಟೆ ಅವಳು ಏನು ಹೇಳಿದಳೆಂದರೆ, ನಾನು ನಿನಗೆ ಕೆಟ್ಟದನ್ನು ಬಯಸುತ್ತೇನೆ, ನೀನು ಚೆನ್ನಾಗಿ ತಿಳಿದುಕೋ. ನನ್ನ ಮಗ ತಂದೆ ಇಲ್ಲದೆ ಬೆಳೆಯಬಾರದು. ನಾನು ಸತ್ತ ಮೇಲೆ ನೀನು ಇನ್ನೊಂದು ಮದುವೆ ಆಗುತ್ತೀಯ ಎಂದು ಗೊತ್ತು. ಆಗ ನನ್ನ ಮಗನೇ ನಿನ್ನ ಮನೆಗೆ ದೊಡ್ಡ ಮಗನಾಗಬೇಕು. ಅವನ ಹೆಸರಿಗೆ ಎಲ್ಲ ಆಸ್ತಿಯನ್ನು ಬರೆಯಬೇಕು. ಒಂದು ವೇಳೆ ನೀನೇನಾದರೂ ನಾನು ಹೇಳಿದ್ದನ್ನು ಮಾಡದಿದ್ದರೆ ನಿನಗೆ ಮದುವೆ ಆಗಬಾರದು. ಮದುವೆಯಾದರೂ ಮುಂದೆ ಮಕ್ಕಳಾಗಬಾರದು. ನೀನು ನಿನ್ನ ಹೆಂಡತಿ ಸುಖವಾಗಿ ಇರಲೇಬಾರದು ಎಂದು ಹಿಡೀ ಶಾಪ ಹಾಕಿದಳು. ಅದಕ್ಕೆ ಆ ಮಗುವನ್ನು ನಿನ್ನ ಗಂಡ ಎತ್ತಿಕೊಳ್ಳುವುದಿಲ್ಲ, ಮುದ್ದಾಡುವುದೂ ಇಲ್ಲ. ಅವನ ಸಂಬಂಧಿಕರು ಬಂದಾಗ ಎಲ್ಲಿ ನನ್ನ ಮಗಳ ಬಗ್ಗೆ ಹೇಳಿಬಿಡುತ್ತಾನೋ ಎಂದು ನಾನು ನಿನ್ನ ತಂದೆ ಅಂಗೈಯಲ್ಲಿ ಜೀವ ಹಿಡಿದುಕೊಂಡಿದ್ದೆವು. ಆದರೆ ಆ ದೇವತಾ ಮನುಷ್ಯ ಯಾರ ಮುಂದೆಯೂ ಅವನು ಒಂದು ಮಾತನ್ನು ಆಡಲಿಲ್ಲ. ಮಗುವನ್ನು ಕರೆದುಕೊಂಡು ಕೆಲಸದವರನ್ನು ಇಟ್ಟುಕೊಂಡು ಸಾಕತೊಡಗಿದ. ನಂತರ ಅವನು ಏನು ಹೇಳಿದ ಅಂದರೆ, ನಾನಂತೂ ತಂದೆ ತಾಯಿ ಇಲ್ಲದೆ ಅನಾಥವಾಗಿ ಬೆಳೆದೆ. ಆದರೆ ಈ ಮಗು ಅವನ ತಾಯಿ ತಪ್ಪು ಮಾಡಿದ್ದಕ್ಕೆ ಆ ಮಗು ಏಕೆ ಶಿಕ್ಷೆ ಅನುಭವಿಸಬೇಕು ಅತ್ತೆ ಎಂದು ಹೇಳಿದ.
ತಾಯಿಯಿಂದ ಇಷ್ಟೆಲ್ಲ ಮಾತುಗಳನ್ನು ಕೇಳಿಸಿಕೊಂಡ ದಿವ್ಯಾ ಆಗ ತಾನು ಮಾಡಿದ ತಪ್ಪಿನ ಬಗ್ಗೆ ಅರಿತುಕೊಂಡಳು. ನಂತರ ಮನೆಗೆ ಹೋಗಿ ಗೋಪಾಲ್ ಆಫೀಸ್ನಿಂದ ಬಂದ ತಕ್ಷಣ ನನ್ನನ್ನು ಕ್ಷಮಿಸಿ ಎಂದು ಕೇಳಿದಳು. ಅಕ್ಕ ತಪ್ಪು ಮಾಡಿದ್ದಾಳೆ ಎಂದು ನನಗೆ ಗೊತ್ತಿರಲಿಲ್ಲ. ನನಗೆ ಈಗ ಎಲ್ಲ ವಿಷಯ ಗೊತ್ತಾಗಿದೆ. ನನ್ನನ್ನು ದಯವಿಟ್ಟು ಕ್ಷಮಿಸಿ ಎಂದು ಕಾಲಿಡಿದು ಕೇಳಿಕೊಂಡಳು. ನಿನ್ನ ಅಕ್ಕ ಮಾಡಿದ್ದು ತಪ್ಪಾಗಿತ್ತು. ಆದರೆ ನಾನು ನಿನ್ನನ್ನು ಮದುವೆಯಾಗುವುದಕ್ಕೂ ಮುಂಚೆ ನನ್ನನ್ನು ಮದುವೆಯಾಗಲು ಇಷ್ಟನಾ ನಿಮಗೆ ಎಂದು ಕೇಳಿದ್ದೆ. ಆದರೆ ಅಕ್ಕ ತಂಗಿಯರಿಬ್ಬರಿಗೂ ಕೂಡ ತುಂಬ ದುರಹಂಕಾರ. ಅವಳು ನನಗೆ ನರಕವನ್ನು ತೋರಿಸಿ ಈಗ ಮೇಲೆ ಹೋಗಿದ್ದಾಳೆ. ಈಗ ನೀನು ನಿನ್ನ ಅತ್ತಿಗೆ ಮಾತುಗಳನ್ನು ಕೇಳಿ ಈ ರೀತಿ ಹೇಳುತ್ತಿದ್ದೀಯ. ಇಂದು ನಿನ್ನ ಅತ್ತಿಗೆ ಹೇಳಿದಳೆಂದು ನೀನು ನಂಬಿದ್ದೀಯ. ಮುಂದೊಂದು ದಿನ ಬೇರೆಯವರು ಏನೇ ಹೇಳಿದರೂ ಕೂಡ ನೀನು ನಂಬುತ್ತೀಯ. ನಿನ್ನ ಅತ್ತಿಗೆ ಸ್ವಭಾವ ಎಂತಹದು ಎಂದು ನಿನಗೆ ಗೊತ್ತಿಲ್ಲವೇ? ಅವರ ಮಾತನ್ನು ಕೇಳಿ ನಿನ್ನ ಅಕ್ಕನ ಬಗ್ಗೆ ಗೊತ್ತಿಲ್ಲದೆ ನನಗೆ ಎಂಥ ಮಾತುಗಳನ್ನು ಆಡಿತೀಯ? ನಿಮಗೆ ನಿಮ್ಮ ತಂದೆ ತಾಯಿಯ ಮೇಲೆ ನಂಬಿಕೆ ಇಲ್ಲ. ಅಕ್ಕ ತಂಗಿ ಇಬ್ಬರೂ ತಂದೆ ತಾಯಿಯರನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಅವರಂಥ ತಂದೆ ತಾಯಿ ನನಗೆ ಸಿಕ್ಕಿದ್ದರೆ ನಾನು ದೇವರಂತೆ ಪೂಜಿಸುತ್ತಿದ್ದೆ. ನಿನ್ನ ಅಕ್ಕನನ್ನು ಒಪ್ಪಿಕೊಂಡಿದ್ದು ಕೇವಲ ನಿನ್ನ ತಂದೆ ತಾಯಿಯ ಸ್ವಭಾವ, ಅವರ ಗುಣವನ್ನು ನೋಡಿ. ತಂದೆ ತಾಯಿ ಎಂದಿಗೂ ಮಕ್ಕಳಲ್ಲಿ ಭೇದ ಭಾವ ಮಾಡುವುದಿಲ್ಲ. ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಎಲ್ಲರನ್ನೂ ಸರಿಸಮಾನವಾಗಿ ನೋಡುತ್ತಾರೆ. ಆದರೆ ನಿಮ್ಮಂಥವರು ಅದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ನೀವಿಬ್ಬರು ಅಕ್ಕ ತಂಗಿಯರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿರುವುದೇನೆಂದರೆ ನಿಮಗೆ ಬೇರೆಯವರು ಹೇಳಿದ್ದನ್ನು ಕೇಳುವ ಹವ್ಯಾಸ. ನಿನ್ನ ಅಕ್ಕನಿಗೆ ಬರೀ ತಪ್ಪುಗಳನ್ನೇ ಮಾಡುವ ಗುಣ. ನಿಮ್ಮಿಬ್ಬರಿಗೂ ಆಟವಾಡಲು ನಾನೊಬ್ಬ ಹುಚ್ಚನಂತೆ ಸಿಕ್ಕಿದ್ದೇನೆ ಅಷ್ಟೇ ಎಂದು ಹೇಳಿದ. ಅವನ ಮಾತುಗಳನ್ನು ಕೇಳಿ ನೊಂದುಕೊಂಡ ದಿವ್ಯಾ ಅವನ ಕಾಲನ್ನು ಹಿಡಿದುಕೊಂಡು ಕ್ಷಮಿಸುವಂತೆ ಬೇಡಿಕೊಂಡಳು. ಆಗ ಶ್ರೀನಿವಾಸ್ ಮತ್ತು ಅನಂತಮ್ಮನವರು ಹಾಗೂ ರವಿ ಒಳಗೆ ಬಂದರು. ಆಗ ಶ್ರೀನಿವಾಸ್ ಅವರು ದಿವ್ಯಾಳ ಜುಟ್ಟನ್ನು ಹಿಡಿದು, ನಿಮಗೆ ಏನಾಗಿದೆ? ಇಂಥ ದೇವರಂತ ಗಂಡ ಸಿಕ್ಕರೂ ಅವನ ಜೊತೆ ಸಂಸಾರ ಮಾಡಲು ಯೋಗ್ಯತೆ ಇಲ್ಲ. ನಾನು ಏನು ಪಾಪ ಮಾಡಿದ್ದೇನೆ? ಯಾವ ಜನ್ಮದಲ್ಲಿ ಯಾರಿಗೆ ಹಿಂಸೆ ಕೊಟ್ಟಿದ್ದೇನೋ ಇಂದು ಈ ರೀತಿ ನಿಮ್ಮಂತಹ ಮಕ್ಕಳನ್ನು ಪಡೆದೆ ಎಂದು ಅಳುತ್ತಾ, ಕೆಲವು ಹೆಣ್ಣು ಮಕ್ಕಳು ಅತ್ತೆಯ ಕಾಟ, ಮಾವನ ಕಾಟ, ಗಂಡನ ಕಾಟ, ಮನೆ ಕೆಲಸ ಎಂದು ನೊಂದು ಬೆಂದು ಹೋಗುತ್ತಿದ್ದಾರೆ. ಅಂತಹ ಹೆಣ್ಣು ಮಕ್ಕಳಿಗೆ ದೇವರು ಒಳ್ಳೆಯ ಗಂಡನನ್ನು ಕೊಡುವುದಿಲ್ಲ. ನಿಮ್ಮಂತಹ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಗಂಡನನ್ನು ಕೊಟ್ಟರೂ ಅರ್ಥ ಮಾಡಿಕೊಳ್ಳದೆ ಸೊಕ್ಕಿನಿಂದ ಮೆರೆದಾಡುತ್ತಿದ್ದೀರಿ. ದೇವರಂಥ ಗಂಡನ ಜೊತೆ ಸಂಸಾರ ಮಾಡಲು ನಿಮ್ಮಂಥವರಿಗೆ ಯೋಗ್ಯತೆ ಇಲ್ಲ ಎಂದು ರವಿ ಒಡೆದ ಏಟಿಗೆ ದಿವ್ಯ ತಲೆ ತಿರುಗಿದಂತಾಗಿ ಕುಳಿತಳು. ಆಗ ಗೋಪಾಲ್ ಅವನನ್ನು ತಡೆದ. ಆಗ ರವಿ, ಬಿಡಿ ಬಾವ, ನನ್ನನ್ನು ಬಿಟ್ಟು ಬಿಡಿ. ಇವಳ ಜೊತೆ ನಿಮಗೆ ನಾನು ಡೈವೋರ್ಸ್ ಕೊಡಿಸಿ ನಾನು ನಿಂತು ಒಳ್ಳೆಯ ಹುಡುಗಿಯನ್ನು ಹುಡುಕಿ ನಿಮಗೆ ಮದುವೆ ಮಾಡುತ್ತೇನೆ ಎಂದನು. ಆಗ ದಿವ್ಯಾ, ನನ್ನ ಗಂಡನನ್ನು ನಾನು ಯಾರಿಗೂ ಬಿಟ್ಟುಕೊಡುವುದಿಲ್ಲ ಎಂದಳು. ನಾನು ಅವರನ್ನು ಕ್ಷಮೆ ಕೇಳುತ್ತೇನೆ, ನನ್ನ ಸಂಸಾರವನ್ನು ನಾನು ಸರಿ ಮಾಡಿಕೊಳ್ಳುತ್ತೇನೆ ಎಂದಳು. ಮತ್ತೆ ಎದ್ದು ಗಂಡನ ಕಾಲನ್ನು ಹಿಡಿದುಕೊಂಡು, ಯಾರಿಗೋ ಹುಟ್ಟಿದ ಮಗುವಿಗೆ ತಂದೆಯ ಸ್ಥಾನವನ್ನು ನೀವು ನೀಡಿದ್ದೀರಾ, ನಿಮ್ಮ ಮನೆತನದ ಹೆಸರನ್ನು ಕೊಟ್ಟಿದ್ದೀರಾ. ಅದೇ ರೀತಿ ನನ್ನನ್ನು ಕೂಡ ಕ್ಷಮಿಸಿಬಿಡಿ, ನನ್ನನ್ನು ದೂರ ಮಾಡಬೇಡಿ, ನನ್ನ ಅಕ್ಕ ಮಾಡಿದ ತಪ್ಪಿಗೆ ನನಗೆ ಶಿಕ್ಷೆ ಕೊಡಬೇಡಿ ಎಂದು ಗೋಳಾಡಿ ಬೇಡಿಕೊಂಡಾಗ ಗೋಪಾಲ್ ಕೂಡ ಅವಳನ್ನು ಕ್ಷಮಿಸಿದ. ಸ್ವಲ್ಪ ದಿನಗಳ ನಂತರ ದಿವ್ಯಾಗೂ ಕೂಡ ಒಂದು ಗಂಡು ಮಗು ಆಯಿತು. ಈಗ ಅವರಿಬ್ಬರೂ ಮಕ್ಕಳ ಜೊತೆ ಸಂತೋಷವಾಗಿದ್ದಾರೆ. ಕೆಲವೊಮ್ಮೆ ಕಣ್ಣಾರೆ ಕಂಡರೂ ಕೆಲವೊಂದು ಸಾರಿ ಎಷ್ಟೋ ತಪ್ಪುಗಳಾಗುತ್ತವೆ. ಹಾಗಿದ್ದಾಗ ಬೇರೆ ಯಾರೋ ಹೇಳಿದ ಮಾತುಗಳನ್ನು ನಾವು ಕೇಳಬಾರದು. ಇದರಿಂದ ನಾಶವಾಗುವುದು ನಮ್ಮ ಜೀವನವೇ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.